ಹಾಯ್ ಎಲ್ರಿಗೂ, welcome to my channel. ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಒಂದು ಹೇರ್ ಕೇರ್ ವಿಡಿಯೋ ಮಾಡೋಣ ಅಂತ. ನೀವು ನೋಡ್ತಿರ್ಬೋದು, ನಾನು ಲಾಸ್ಟ್ 2 ಮಂತ್ಸ್ ಬ್ಯಾಕ್ ನನ್ನ ಹೇರ್ನ ಸ್ವಲ್ಪ ಡೀಪ್ ಯು ಶೇಪ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಇವಾಗ ನೋಡಿ ಎಷ್ಟು ಮತ್ತೆ ಲೆಂತ್ ಆಗಿದೆ ಅಂತ. You can see ನನ್ನ ಫ್ರಂಟ್ ಹೇರ್ ಕಟ್ ಅಲ್ಲೇ ನೀವು ತಿಳ್ಕೊಬೋದು ಎಷ್ಟು ಲೆಂತ್ ಗ್ರೋತ್ ಆಗಿದೆ ಹೇರ್ ಅಂತ. ಸೊ ನೀವು ನನ್ನ ಈ ಒಂದು ಟಿಪ್ಸ್ನ, ಈ ಒಂದು ಆಯಿಲ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ hair growth ಆಗುತ್ತೆ, ಅದರಲ್ಲಿ ಡೌಟೇ ಬೇಡ. ಸೊ ನೀವು ಲಾಸ್ಟ್ ತನಕ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಇದ್ರ ಜೊತೆ ನಾನೊಂದು ಎಕ್ಸ್ಟ್ರಾ ಟಿಪ್ಸ್ ಸಹ ಕೊಡ್ತೀನಿ. ಅದನ್ನು ನಾನು ರೀಸೆಂಟಾಗಿ ಸ್ವಲ್ಪ ಮಂತ್ಸಿಂದ, ಇವಾಗ ತುಂಬ ಬಿಸಿಲಿದೆ, ಸೊ ಹಾಗಾಗಿ ಫಾಲೋ ಮಾಡ್ತಾನೆ, ಅದರಿಂದನೂ ನನಗೆ ತುಂಬಾ ಬೆನಿಫಿಟ್ ಆಗಿದೆ ಅಂತ ಹೇಳ್ಬೋದು. ನೀವು ನೋಡಿ, ನನ್ನ ಫ್ರಂಟ್ ಹೇರ್ ಕಟ್ ಬಂದುಬಿಟ್ಟು ನನ್ನ ಮೌತ್ ಏರಿಯಾ ಎಷ್ಟಿದೆ ಅಷ್ಟು ಲೆವೆಲ್ಗೆ ಕಟ್ ಮಾಡಿದ್ದು. ಸೊ ಇವಾಗ ಎಷ್ಟು ಇಂಚು ಉದ್ದ ಬೆಳೆದಿದೆ ಅಂತ ಬೇಕಾದರೆ ನೀವು ಲಾಸ್ಟ್ ಟೈಮ್ ವಿಡಿಯೋವನ್ನು ನೋಡ್ಬೋದು, ನಾನು ಹೇರ್ ಕಟ್ ಯಾವಾಗ ಮಾಡಿದ್ದೆ ಅಂತಲೂ ಹಾಕಿದ್ದೀನಿ. ಸೊ ನೀವು ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೂ ಒಳ್ಳೆ hair growth ಆಗುತ್ತೆ ಅಂತಲೇ ತಿಳಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ನೋಡಿ ಇಷ್ಟೇ ಎಷ್ಟು ಆಯಿಲ್ನ ತೊಗೊಂಡಿರೋದು. ಇದು ಯಾವ ಆಯಿಲ್ ಅಂತಲೂ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ನನ್ನ ಕೂದಲು ಅಷ್ಟೊಂದು ಉದ್ದ ಇದ್ರೂ ನನ್ನ ಕೂದಲಿಗೆ ಇಷ್ಟೇ ಎಣ್ಣೆ ಸಾಕಾಗುತ್ತೆ ಅಂದರೆ ನಿಜವಾಗ್ಲೂ ಕೆಲವೊಬ್ಬರು ನಂಬಲ್ಲ, ಅದು ನಿಜವಾಗ್ಲೂ 100% ಸತ್ಯ. ನೀವು ನೋಡ್ಬೋದು, ನಾನು ಯಾವುದೇ ರೀತಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ಫೇಕಾಗಿ ಯಾವತ್ತೂ ಒಂದು ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಇಷ್ಟಪಡಲ್ಲ. Because ಈಗ ಒಂದು ಟ್ರಸ್ಟ್ ಮುಖ್ಯ. ಯಾವುದೇ ಒಂದು ವಿಷಯದ ಬಗ್ಗೆ ನಾವು ಮಾತಾಡ್ತೀವಿ ಅಂದರೆ ಅದ್ರ ಬಗ್ಗೆ ನಮಗೂ ಚೆನ್ನಾಗಿ ಅರಿವಿರಬೇಕು. ಸೊ ಹಾಗಾಗಿ ನಾನು ಯಾವ ರೀತಿ ಒಂದು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ, ಎಷ್ಟು ದಿವಸದಿಂದ ಈ ರೀತಿ ಟಿಪ್ಸ್ನೆಲ್ಲ ಫಾಲೋ ಮಾಡ್ತಾಯಿದ್ದೀನಿ ಅಂತಲೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಒಂದು ಎಕ್ಸ್ಟ್ರಾ ಬೆನಿಫಿಟ್ ಸಿಗುತ್ತೆ ನಿಮ್ಮ ಒಂದು ಹೇರ್ ಗ್ರೋತ್ಗೆ. ಅದು ಬಂದುಬಿಟ್ಟು ನಾವು ಹೇರ್ ವಾಶ್ ಮಾಡೋ ಟೈಮಲ್ಲಿ ನಾವು ಆ ಒಂದು ರೂಲ್ಸ್ನ ಕೆಲವೊಬ್ಬರು ಫಾಲೋ ಮಾಡ್ತಾರೆ, ಮಾಡಲ್ಲ. ಸೊ ನಾನು ಇತ್ತೀಚೆಗೆ ಸ್ವಲ್ಪ ದಿನದಿಂದ ಫಾಲೋ ಮಾಡ್ತಾಯಿದ್ದೀನಿ, ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಫಸ್ಟು ನಾನು ಏನು ಆಯಿಲ್ ತೊಗೊಂಡಿದ್ದೀನಿ ಅದನ್ನು ನಾನು ಫಸ್ಟು ನನ್ನ ನೆತ್ತಿ ಏನಿರುತ್ತೆ ಅದಕ್ಕೆ ನನ್ನ ಹಸ್ತ ಅಂದರೆ ಕೈದು ಪಾಮ್ ಇರುತ್ತಲ್ಲ ಅಲ್ಲಿಗೆ ಹಾಕ್ಕೊಂಡು ಸ್ವಲ್ಪ ನೆತ್ತಿಗೆ ಹಾಕಿ ಒಂದು 5 ಮಿನಿಟ್ಸ್ ಹಾಗೆ ಮೆಲ್ಲಕ್ಕೆ ತಟ್ಕೊಳ್ತೀನಿ. ಆ ರೀತಿ ಮಾಡೋದ್ರಿಂದ ನಿಮ್ಮ ನೆತ್ತಿ ಅಲ್ಲಿ ಇರೋ ಅಂತಹ ಸ್ಕಾಲ್ಪ್ ಏರಿಯಾ ಏನಿರುತ್ತೆ ಅದು ತುಂಬಾ ಚೆನ್ನಾಗಿ ನಿಮ್ಮ ಒಂದು ಹೇರ್ ಆಯಿಲ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಾದ ನಂತರ ನಾನು ಸ್ವಲ್ಪ ಸ್ವಲ್ಪ ಹೇರ್ನ ಡಿವೈಡ್ ಮಾಡಿಕೊಂಡು ನನ್ನ ಫಿಂಗರ್ಸ್ನ ಯೂಸ್ ಮಾಡಿಕೊಂಡು ಆಯಿಲ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಬೇಕಾದರೆ ಕಾಟನ್ ಹತ್ತಿನ ಸಹ ಬಳಸಿ ನೀವು ಅಪ್ಲೈ ಮಾಡ್ಕೊಳ್ಬೋದು. If in case ಒಬ್ಬೊಬ್ಬರು ತುಂಬ ನೈಲ್ಸ್ ಬಿಟ್ಟಿರ್ತೀರ ಆ್ಯಂಡ್ ಕ್ಲೀನಾಗಿ ಇಟ್ಕೊಳ್ಳಲ್ಲ ಅಂತ ಅನ್ನೋರು ನೀವು ಕಾಟನ್ನ ಯೂಸ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಸೊ ನಾನು ಯಾವಾಗಲೂ ನನ್ನ ನೈಲ್ಸ್ನ ನಾನು ಕ್ಲೀನಾಗಿ ಇಟ್ಕೊಂಡಿರ್ತೀನಿ ಆ್ಯಂಡ್ ನನ್ನ ನೈಲ್ಸ್ ಏನು ಬೆಳೆಸ್ಕೊಳ್ಳಲ್ಲ. ಸೊ ಹಾಗಾಗಿ ನಾನು ನನ್ನ ಫಿಂಗರ್ಸ್ನ ಯೂಸ್ ಮಾಡಿ ಹಚ್ಕೊಳ್ತೀನಿ. ಸೊ ಈ ರೀತಿ ಹಚ್ಕೊಂಡು ಜಸ್ಟ್ ನಾನು ಇವಾಗ ಯಾವ ರೀತಿ ಮಾಡ್ತಾಯಿದ್ದೀನಿ ಆ ರೀತಿ ಒಂದು 10 ಟೈಮ್ಸ್ ಬಂದುಬಿಟ್ಟು ಸ್ಮೂತಾಗಿ ಒಂದು ಹಂಗೆ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಕೊಡ್ತೀನಿ. ಸೊ ನೀವು ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಕೊಡೋದ್ರಿಂದ ನಿಮ್ಮ ಸ್ಕಾಲ್ಪ್ಗೆ ಒಂದು ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಸಿಗುತ್ತೆ. ಅದರಿಂದ hair growth ಆಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಆ್ಯಂಡ್ ನಾನಿಲ್ಲಿ ಇವತ್ತು ಹೇರ್ ಆಯಿಲ್ ಬಳಸ್ತಿರೋವಂಥದ್ದು ಬಂದುಬಿಟ್ಟು ನಾನು ಕೋಕೋನಟ್ ಆಯಿಲ್ಗೆ ಮಿಕ್ಸ್ ಮಾಡಿಕೊಂಡು ಸಮ್ಟೈಮ್ಸ್ ಹಚ್ತೀನಿ. ಬಟ್ ಇವತ್ತು ನಾನು ಪ್ಯೂರಾಗಿ ಫುಲ್ ಅದೇ ಒಂದು ಆಯಿಲ್ನ ಹಚ್ತಾ ಇದ್ದೀನಿ. ಆ ಒಂದು ಆಯಿಲ್ ಯಾವುದು ಅಂತಂದರೆ ಡಾಬರ್ ಆಮ್ಲ. ಸೊ ನೀವು ತುಂಬ ವರ್ಷಗಳಿಂದ ಕೆಲವೊಬ್ಬರು ಯೂಸ್ ಮಾಡ್ತಿರ್ತೀರ ಅಥವಾ ಮಾಡ್ತಿರಲ್ಲ. ಸೊ ನಾನು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳಬೇಕು ಅಂದರೆ, ನಾನು ಲಾಂಗ್ ಟೈಮಿಂದ ಈಗ ಸ್ವಲ್ಪ ಮಂತ್ಸಿಂದ ಮತ್ತೆ ಈ ಒಂದು ಆಯಿಲ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದರಿಂದನೂ ನನ್ನ ಒಂದು hair growth ಟೈಮ್ ಏನು ತುಂಬಾ ಚೆನ್ನಾಗಿ ಫಾಸ್ಟಾಗಿ hair growth ಆಗ್ತಿದೆ ಅಂತ ಹೇಳ್ಬೋದು. ಸೊ ಈ ರೀತಿ ಅಪ್ಲೈ ಮಾಡ್ಕೊಂಡ್ಮೇಲೆ ನಿಮ್ಮ ಫಿಂಗರ್ಸ್ನ ಬಳಸಿ ಒಂದು 10-15 ಟೈಮ್ಸ್ ಈ ರೀತಿ ಮಾಡ್ಕೊಳ್ತಾ ಇರಬೇಕು. ಆವಾಗ ನೀಟಾಗಿ ಈವನ್ನಾಗಿ ನಿಮ್ಮ ಒಂದು ಹೇರ್ ಆಯಿಲ್ ಏನು ಅಪ್ಲೈ ಮಾಡಿರ್ತೀರ ತುಂಬ ಚೆನ್ನಾಗಿ ನಿಮ್ಮ ಸ್ಕಾಲ್ಪ್ಗೆ ಅದು ಹೋಗಿ ಈವನ್ನಾಗಿ ಸ್ಪ್ರೆಡ್ ಆಗುತ್ತೆ. ಆನಂತರ ನಾನು ಸ್ವಲ್ಪ ನನ್ನ ಹೆಡ್ನ ಅಂದರೆ ಕೆಳಗೆ ಕಟ್ ಮಾಡಿಕೊಂಡು ಹಿಂದೆಗೆ ಎಲ್ಲನೂ ಫಿಂಗರ್ಸ್ ಯೂಸ್ ಮಾಡಿ ಸೊ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಒಂದು ತಿಳ್ಕೊಳ್ಳಿ, ನೀವು ಏನು ನಿಮ್ಮ ಹೇರ್ ಕೇರ್ ರೂಟೀನಲ್ಲಿ ಆಯಿಲ್ ಹಚ್ಚೋದಾಗಿರ್ಬೋದು, ಮೇಂಟೈನ್ ಮಾಡೋವಂಥದ್ದೆಲ್ಲ ಮಾಡಿದ್ರೂ ಅದ್ರ ಜೊತೆಗೆ ಒಳ್ಳೆ ಫುಡ್ನ ಅಂದರೆ ಒಳ್ಳೆ ಒಂದು ಡಯೆಟ್ನ ಮೇಂಟೈನ್ ಮಾಡಬೇಕು. ಅಂದರೆ ನೀವು ಸ್ವಲ್ಪ ಜಾಸ್ತಿ ಆಯಿಲ್ ಫುಡ್ ತಿನ್ನೋವಂಥದ್ದು ಆ ರೀತಿದೆಲ್ಲ ಮಾಡಬಾರ್ದು. ಹೆಲ್ತಿಯಾಗಿ ಕೆಲವೊಂದು ಫ್ರೂಟ್ಸ್ಗಳಾಗಿರ್ಬೋದು, ಸೊಪ್ಪು, ತರಕಾರಿ ಆ ರೀತಿ ಇದನ್ನೆಲ್ಲ ಆ್ಯಂಡ್ ಬ್ಯಾಲೆನ್ಸ್ಡ್ ಡಯೆಟ್ ಇದ್ದರೆ ಆ್ಯಂಡ್ ಅದ್ರ ಜೊತೆ ಚೆನ್ನಾಗಿ ನೀವು ನೀರನ್ನು ಸಹ ಕುಡಿಬೇಕು. ನೀವು ಏನು ಹೊರ್ಗಡೆಯಿಂದ ನಿಮ್ಮ ಹೇರ್ಗೆ ಪ್ರೊವೈಡ್ ಮಾಡ್ತೀರಾ, ಪ್ರಾಡಕ್ಟ್ಸ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಶ್ಯಾಂಪೂಸ್ ಆಗಿರ್ಬೋದು, ಅದ್ರ ಜೊತೆಗೆ ನೀವೇನು ಒಳಗೆ ನಿಮ್ಮ ಬಾಡಿಗೆ ಇಂಟೇಕ್ ಮಾಡ್ತೀರಾ ಅದೂ ತುಂಬಾ ಪರಿಣಾಮ ಬೀರುತ್ತೆ ಅಂತ ತಿಳಿಸ್ತೀನಿ. ಸೊ ಈ ರೀತಿ ಅಪ್ಲೈ ಮಾಡಿಕೊಂಡು ಜಸ್ಟ್ ಮಸಾಜ್ ಮಾಡ್ಕೊಳ್ಳಿ ಹಿಂದೆನೂ. ಸೊ ಈ ರೀತಿ ಪ್ರೆಸ್ ಮಾಡಿ ಸ್ವಲ್ಪ ಮಾಡೋದ್ರಿಂದ ನಿಮಗೆ ಒಂದು hair growth ಆಗೋದಕ್ಕೆ ನಿಮ್ಮ ಸ್ಕಾಲ್ಪ್ಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ನಾನು ಎರಡೂ ಕಡೆ ನನ್ನ ಹೇರ್ನ ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಿರ್ಬೋದು ಇವನ್ನಾಗಿ ಸ್ಪ್ರೆಡ್ ಆಗಿದೆ. ಆ್ಯಂಡ್ ನೀವು ನಂಬಲ್ಲ, ನಾನು ಸ್ವಲ್ಪ ಸ್ವಲ್ಪ ಎಣ್ಣೆನ ಯೂಸ್ ಮಾಡಿ ನನ್ನ ಇಡೀ ಕೂದಲಿಗೆ ಆಗೋ ಥರ ಮಾಡ್ಕೊಳ್ತೀನಿ ಅಂದರೆ ಖಂಡಿತವಾಗ್ಲೂ ಅದು ನಿಜ. ಯಾಕೆ ಅಂತಂದರೆ ನನ್ನ ಕೂದಲು ತುಂಬ ಥಿಕ್ನೆಸ್ ಇಲ್ಲದೆ ಇರ್ಬೋದು, ಬಟ್ ಹಂಗಂತ ತುಂಬ ತೆಳುವುಗೂ ಇಲ್ಲ. ಸೊ ಇವಾಗ ನಾನು ಏನು ನನ್ನ ಹೇರ್ ಲೆಂತ್ ಇದೆ ಅದರ ಆಫಿಂದ ನಾನು ಈಗ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸ್ಪ್ಲಿಟ್ ಸೆಂಟ್ಸ್ ಎಲ್ಲ ಆಗೋವಂಥವ್ರು ಫಸ್ಟು ನೀಟಾಗಿ ನೀವು ನಿಮ್ಮ ಹೇರ್ ಲೆಂತ್ ಎಷ್ಟಿದೆ ಅಲ್ಲಿಗೂ ಎಣ್ಣೆನ ಅಪ್ಲೈ ಮಾಡ್ಕೊಳ್ಳೋದನ್ನು ರೂಢಿ ಮಾಡ್ಕೊಳ್ಳಿ. ಸ್ವಲ್ಪ ಜನ ಬರೀ ನಿಮ್ಮ ನೆತ್ತಿಗೆ ಹಾಕಿದ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಸ್ಕಾಲ್ಪ್ಗೆ ಅಂತ ಬರೀ ಅಷ್ಟಕ್ಕೆ ಮಾತ್ರ ಹಾಕ್ತೀರಾ, ಅದು ತಪ್ಪು. ನಿಮ್ಮ ಹೇರ್ ಲೆಂತ್ ಎಷ್ಟಿರುತ್ತೆ ಅಲ್ಲಿಗೂ ಸಹ ತುಂಬ ಚೆನ್ನಾಗಿ ಎಣ್ಣೆ ಆಗೋ ರೀತಿ ಅಪ್ಲೈ ಮಾಡಬೇಕು. ಇವನ್ನಾಗಿ ಅದು ಸ್ಪ್ರೆಡ್ ಕೂಡ ಆಗಬೇಕು. ಹಚ್ತೀವಿ ಅಂತ ಹೆಂಗೆಂಗೋ ಹಚ್ಕೊಳ್ಳೋಕೆ ಹೋಗಬೇಡಿ. ನಾನು ಈ ಒಂದು ಆಯಿಲ್ನ ವೀಕ್ಲಿ ಒನ್ಸ್ ಬರೀ ಒಂದು ಡಾಬರ್ ಆಮ್ಲ ಹೇರ್ ಆಯಿಲ್ನೇ ಅಪ್ಲೈ ಮಾಡ್ತೀನಿ. ಯಾವುದೇ ರೀತಿ ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡಲ್ಲ. ಸೊ ಇವಾಗ ನೀವು ಹೇರ್ ಆಯಿಲ್ ಮಾಡ್ತೀರಾ ನಿಮ್ಮ ಒಂದು ಹೇರ್ಗೆ ಅಂದರೆ ವೀಕ್ಲಿ ಒಂದು 2 ಟೈಮ್ಸ್ ಅಂದರೆ ಒಂದು 3 ಟೈಮ್ಸ್ ಅಂದರೆ ಲೈಕ್ 3 ಡೇಸ್ ಒನ್ಸ್ ನೀವು ಯೂಸ್ ಮಾಡಿ.
ಆಗ ತುಂಬ ಚೆನ್ನಾಗಿ ನಿಮ್ಮ ಹೇರ್ನ ನೀವು ಮೇಂಟೈನ್ ಮಾಡ್ಬೋದು. ಎಷ್ಟೋ ಜನ ಆಮೇಲೆ ಎಣ್ಣೆನ ಹಚ್ಕೊಂಡು 2 ದಿನ 3 ದಿನ ಬಿಟ್ಟು ನಂತರ ತೊಳಿತೀರ, ಆ ರೀತಿ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಈ ಹೊರ್ಗಡೆ ಎಲ್ಲ ಓಡಾಡ್ತೀರ ಅಥವಾ ಮಲ್ಲೇ ಇರ್ತೀರ ಅಂದರೆ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲನೂ ನಿಮ್ಮ ಹೇರ್ಗೆ ಕೂತ್ಕೊಳ್ಳುತ್ತೆ, ಸ್ಕಾಲ್ಪ್ಗೆ ಹೋಗಿ. ಅವಾಗ ಒಬ್ಬರಿಗೆ ಇಚ್ಚಿಂಗ್ ಆಗುವಂಥದ್ದು, ರ್ಯಾಷಸ್ ಆಗುವಂಥದ್ದು, ಸೊ ಆ್ಯಂಡ್ ನಿಮಗೆ ಹೇರ್ ಫಾಲ್ ಆಗುವಂಥದ್ದು ಎಲ್ಲನೂ, ಡ್ರೈನೆಸ್ ಬರುವಂಥದ್ದೆಲ್ಲ ಇರುತ್ತೆ ಸ್ಕಾಲ್ಪು. ಸೊ ಆ ತಪ್ಪು ಮಾಡಬೇಡಿ. ಈಗ ನೀವು Hair Oil apply ಮಾಡ್ತೀರಾ ಅಂತಂದರೆ ಒಂದು ದಿನ ಅಥವಾ ಒನ್ ನೈಟ್, ಈಗ ನೀವು ನೆಕ್ಸ್ಟ್ ಡೇ ಎಲ್ಲರೂ ಹೋಗಬೇಕು ಅಂತಿದ್ದು ಹೇರ್ ವಾಶ್ ಮಾಡಬೇಕು ಅಂತಿದ್ದರೆ ನೈಟ್ ಟೈಮಲ್ಲಿ ಈ ರೀತಿ ಆಯಿಲ್ನ ಅಪ್ಲೈ ಮಾಡಿ ಮಲ್ಕೊಂಡು ನಂತರ ಡೇ ಟೈಮಲ್ಲಿ ಹೇರ್ ವಾಶ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅದ್ರ ಜೊತೆ ನಿಮ್ಮ ಹೇರ್ ತುಂಬ ಶೈನಿ ಆ್ಯಂಡ್ ಸಾಫ್ಟ್ ಇರುತ್ತೆ. ಸಿ, ನೀವು ನೋಡ್ತಿರ್ಬೋದು, ನಾನು ಎಣ್ಣೆ ಇಷ್ಟು ಅಪ್ಲೈ ಮಾಡಿದ್ರೂ ಒಂದು 2-3 ಅಷ್ಟೇ ಹೇರ್ ಫಾಲ್ ಆಗ್ತಿರೋದು. ಒಬ್ಬೊಬ್ರಿಗೆ ನೀವು ನೋಡ್ತೀರಾ, ಎಣ್ಣೆ ಹಚ್ಚಿದ ದಿನ ಹಚ್ಚುವಾಗ ತುಂಬಾ ಹೇರ್ ಫಾಲ್ ಆಗುತ್ತೆ. ಸೊ ಆ ಥರ ಸಮಸ್ಯೆ ನಂಗೆ ಖಂಡಿತವಾಗ್ಲೂ ಇಲ್ಲ. ಇಲ್ಲ ಹಂಗಿದ್ದಿದ್ರೆ ನನ್ನ ಕೂದಲು ಇಷ್ಟುದ್ದ ಇಷ್ಟು ಚೆನ್ನಾಗಿ ಇಷ್ಟಿಷ್ಟು ಬೇಗ ಬೆಳೀತಾನೂ ಇರಲಿಲ್ಲ ಅಂತ ಅಂದ್ಕೊಳ್ತೀನಿ. ಇವಾಗ ನೀಟಾಗಿ ಜಸ್ಟ್ ನಾನು ಮತ್ತೆ ಸ್ವಲ್ಪ ಆಯಿಲ್ನ ನೀಟಾಗಿ ನನ್ನ ಕೂದಲು ಎಲ್ಲಿ ಬೇಕು ಅಂತ ಅನಿಸುತ್ತೆ ಅಲ್ಲಿಗೆಲ್ಲ ಮತ್ತೆ ಹಿಂದೆಗೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಸಾಜ್ ಮಾಡ್ಕೊಳ್ತೀನಿ. ಆ್ಯಂಡ್ ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನೀವು ನಿಮ್ಮ hair growth ಆಗೋದಕ್ಕೆ, ನಿಮ್ಮ ಹೇರ್ ಹೆಲ್ತ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಅಂದಿದ್ದೀನಿ, ಇವಾಗ ಹೇಳ್ತೀನಿ ಆ ಟಿಪ್ಸ್ ಏನು ಅಂತ. ನಾನು ಇತ್ತೀಚೆಗೆ ಸ್ವಲ್ಪ ಮನ್ಸಿಂದ ಬಂದುಬಿಟ್ಟು ಇವಾಗ ತುಂಬ ಬಿಸಿಲಿರೋದ್ರಿಂದ ಆ್ಯಂಡ್ ನಾನು ಕೇಳ್ಪಟ್ಟಿದ್ದೆ ಕೆಲವೊಂದು ಕಡೆ, ಈಗ ನೀವು ಹೇರ್ ವಾಶ್ ಮಾಡಾದಮೇಲೆ ಅಟ್ಲೀಸ್ಟ್ 1 ಆರ್ 2 ಟೈಮ್ಸ್ ಆದರೂ ಸ್ವಲ್ಪ ಕೋಲ್ಡ್ ವಾಟರ್ನು ಯೂಸ್ ಮಾಡಬೇಕು. ಸೊ ನಾನು ಇತ್ತೀಚಿನ ದಿನಗಳಲ್ಲಿ ನಾನು ಹೇರ್ ವಾಶ್ ಮಾಡೋ ಟೈಮಲ್ಲಿ ಲಾಸ್ಟ್ ಟೈಮಲ್ಲಿ ಅಥವಾ ಒಂದು ಸ್ವಲ್ಪ ಹೇರ್ ವಾಶ್ ಆದಮೇಲೆ ಶಾಂಪೂಯಿಂಗ್ ಮಾಡಾದಮೇಲೆ ಒಂದೆರಡು ಚೊಂಬಷ್ಟು ನೀರನ್ನ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಬರ್ತೀನಿ. ಅಂದರೆ ಹೇರಿಗೆ ಮಾತ್ರ, ಹೇರ್ನ ಮುಂದೆ ಹಾಕ್ಕೊಂಡು ನೀಟಾಗಿ ತಣ್ಣೀರನ್ನ ಹೇರ್ಗೆ ಹಾಕ್ಕೊಂಡು ಸ್ನಾನ ಮಾಡ್ಕೊಂಬರ್ತೀನಿ. ಅದರಿಂದನೂ ತುಂಬಾ ಬೆನಿಫಿಟ್ ಇದೆ. ನಿಮ್ಮ ಹೇರ್ ಫಾಲಿಕಲ್ಸ್ ಏನಿರುತ್ತೆ ಅದು ತುಂಬ ಚೆನ್ನಾಗಿ ಹೆಲ್ತಿಯಾಗಿರೋದಕ್ಕೆ ಕೋಲ್ಡ್ ವಾಟರ್ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ತುಂಬ ಜನ ಅತಿಯಾಗಿ ಬಿಸಿನೀರನ್ನ ಹೇರ್ಗೆ ಯೂಸ್ ಮಾಡ್ತೀರಾ, ಆ ತಪ್ಪು ಮಾಡಬೇಡಿ. ಯಾಕೆ ಅಂದರೆ ತುಂಬ ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ ಆ್ಯಂಡ್ ತುಂಬ ಡ್ರೈ ಆಗುತ್ತೆ ನಿಮ್ಮ ಹೇರು. ಸೊ ಆ ಟಿಪ್ಸ್ನ ನೀವು ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಒಂದು ಹೇರಲ್ಲಿ ತುಂಬ ಚೇಂಜಸ್ ನೋಡ್ತೀರಾ. ಅದ್ರ ಜೊತೆಗೆ ಶೈನಿಂಗ್ ಆಗಿರ್ಬೋದು ಆ್ಯಂಡ್ ಸ್ಮೂತ್ ಆಗುವಂಥದ್ದು ಪ್ರತಿಯೊಂದೂ ಆಗುತ್ತೆ. ಆ ಒಂದು ಟಿಪ್ಸ್ನ ನೀವು ಹೇರ್ ಶಾಂಪೂಯಿಂಗ್ ಮಾಡಾದಮೇಲೆ ಕೋಲ್ಡ್ ವಾಟರ್ ಬಳಸಬೇಕು. ಮುಂಚೆ ನೀವು ಬಳಸಿದ್ರೆ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಫೀಲ್ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಅದು ಜಿಡ್ಡು ಹೋಗೋದಕ್ಕೆ ಸಹಾಯ ಮಾಡಲ್ಲ ಕೋಲ್ಡ್ ವಾಟರ್. ಸೊ ಹಾಗಾಗಿ ಲೂಕ್ ವಾರ್ಮ್ ವಾಟರ್ನ ಟ್ರೈ ಮಾಡಿ. ಅದಾದ ನಂತರ ಶಾಂಪೂಯಿಂಗ್ ಮಾಡಾದಮೇಲೆ cold water 1 or 2 ಚೆಂಬಷ್ಟು ನೀರನ್ನ ಹಾಕ್ಕೊಂಡು ನೀವು ಹೇರ್ ವಾಶ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಏನು ಸ್ವಲ್ಪ ಹೇರ್ ಆಯಿಲ್ ಇತ್ತು ಅಷ್ಟನ್ನು ಮತ್ತೆ ಹಾಕ್ಕೊಂಡು ಇದು ಮಾಡಿ ಇವಾಗ ನೀಟಾಗಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಒಂಥರ ರಿಲ್ಯಾಕ್ಸೇಷನ್ ಸಿಗುತ್ತೆ ನಿಮಗೂ. ಸ್ಟ್ರೆಸ್ ಇದ್ದರೆ ಅಥವಾ ತಲೆ ಭಾರ ಥರದ್ದೆಲ್ಲ ಇದ್ದರೆ ಕಮ್ಮಿ ಆಗುತ್ತೆ. ಇವಾಗ ಆಲ್ ಓವರ್ my ಹೇರ್ಗೆ ಫುಲ್ಲು ಎಣ್ಣೆನ ಅಪ್ಲೈ ಮಾಡ್ಕೊಂಡಾಯಿತು. ಇವಾಗ ಇದನ್ನು ನಾನು ಯಾವ ರೀತಿ ಕಟ್ಕೊಳ್ತೀನಿ ಅಂತ ತೋರಿಸ್ತೀನಿ. ಈ ರೀತಿ ನಾನು ಈಗ ಪೋನಿ ಟೇಲೆಲ್ಲ ಹಾಕ್ತೀವಲ್ಲ, ಈ ತುರ್ಬು ಅಂತ ಏನು ಹೇಳ್ತೀವಿ, ಆ ರೀತಿ ನಾನು ಸ್ವಲ್ಪ ತುಂಬ ಹಾರ್ಡಾಗಿ ಆ್ಯಂಡ್ ತುಂಬ ಟೈಟಾಗಿ ಹಾಕಲ್ಲ. ಸೊ ಈ ರೀತಿ ಹಾಕ್ಕೊಂಡು ಈ ರೀತಿ ಒಂದು ಕ್ಲಿಪ್ನ ಬಳಸಿ ಅದನ್ನು ಲಾಕ್ ಮಾಡ್ಕೊಳ್ತೀನಿ. ಈ ಟಿಪ್ಸ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಹೇರಲ್ಲಿ ನಿಮಗೆ ತುಂಬಾ ಡಿಫ್ರೆಂಟ್ ಚೇಂಜಸ್ ಕಾಣುತ್ತೆ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಇದೇ ರೀತಿ ಟಿಪ್ಸ್ಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಅಲ್ಲಿ ತನಕ ಟೇಕ್ ಕೇರ್, ಬಾಬಾ.